ಫಾದರ್ಸ್ ಡೇ ದಿನ ಬೆಳಿಗ್ಗೆ ನನ್ನ ಮಗಳು ಜೂಲಿಯಾ ನಗುತ್ತಾ ಒಂದು ಸಣ್ಣ ಪ್ಯಾಕೆಟ್ ಅನ್ನು ನನ್ನ ಕೈಗೆ ಕೊಟ್ಟಳು. ಬಹುಶಃ ಯಾವುದಾದರೂ ವಿಶೇಷ ಉಡುಗೊರೆಯಾಗಿರಬಹುದು ಎಂದು ನಾನು ಭಾವಿಸಿದೆ. ಆದರೆ ನಾನು ಪ್ಯಾಕೆಟ್ ತೆಗೆದಾಗ ಒಳಗೆ ಒಂದು ಅಗ್ಗದ ಶೇವಿಂಗ್ ರೇಜರ್ ಇತ್ತು. ಅದು ನೂರು ರೂ ಬೆಲೆಯದ್ದು. ಅದು ಯಾವುದೇ ಕಿರಾಣಿ ಅಂಗಡಿಯಲ್ಲಿ ಸಿಗುತ್ತದೆ. "ಅಪ್ಪಾ, ಇದು ನಿಮಗೆ ಬಹಳ ಪ್ರಯೋಜನಕಾರಿಯಾಗಿದೆ" ಎಂದು ಜೂಲಿಯಾ ಯಾವುದೋ ಒಳ್ಳೆಯ ಕೆಲಸ ಮಾಡುತ್ತಿರುವಂತೆ ಹೇಳಿದಳು. "ಈಗ ನೀವು ದುಬಾರಿ ಎಲೆಕ್ಟ್ರಿಕ್ ಶೇವರ್ ಖರೀದಿಸುವ ಅಗತ್ಯವಿಲ್ಲ. ನಿಮ್ಮ ವಯಸ್ಸಿಗೆ ಇದು ಸುಲಭವಾಗಿರುತ್ತದೆ." ಅವಳ ಮಾತು ಕೇಳಿ ನನ್ನ ಹೃದಯಕ್ಕೆ ನೋವಾಯಿತು. ಅದೇ ಮಗಳಿಗಾಗಿ ನಾನು ಹಲವು ವರ್ಷಗಳ ಕಾಲ ಓವರ್ಟೈಮ್ ಕೆಲಸ ಮಾಡಿದೆ. ಅವಳಿಗಾಗಿ ನಾನು ನನ್ನ ಎಲ್ಲವನ್ನೂ ತ್ಯಾಗ ಮಾಡಿದೆ. ಇಂದು ನನಗೆ ನೂರು ರೂಪಾಯಿ ರೇಜರ್ ಕೊಡುತ್ತಿದ್ದಳು ಮತ್ತು ಅದು ಕೂಡ ನನಗೆ ಉಪಕಾರ ಮಾಡುತ್ತಿರುವಂತೆ. ನಾನು ನಕಲಿ ನಗುವಿನೊಂದಿಗೆ, "ತುಂಬಾ ಯೋಚಿಸಿ ಕೊಟ್ಟ ಉಡುಗೊರೆ ಅಮ್ಮ" ಎಂದೆ. ಆದರೆ ಒಳಗಿನಿಂದ ನನ್ನ ಹೃದಯ ಒಡೆದು ಹೋಗಿತ್ತು. ಮೂರು ತಿಂಗಳ ಹಿಂದೆ ಇದೇ ಮಗಳು ಅಳುತ್ತಾ ನನ್ನ ಬಳಿ ಹದಿನೈದು ಲಕ್ಷ ಕೇಳಿದ್ದಳು. ಅವಳ ಭಾವನಿಗೆ ತಕ್ಷಣ ಶಸ್ತ್ರಚಿಕಿತ್ಸೆ ಮಾಡಿಸಬೇಕಾಗಿದೆ, ವಿಮೆ ಏನನ್ನೂ ಕವರ್ ಮಾಡುತ್ತಿಲ್ಲ ಎಂದು ಹೇಳಿದ್ದಳು. ನಾನು ತಕ್ಷಣವೇ ಬ್ಯಾಂಕ್ಗೆ ಹೋದೆ. ನನ್ನ ನಿವೃತ್ತಿಯ ಉಳಿತಾಯವನ್ನು ಮುರಿದೆ ಮತ್ತು ಯಾವುದೇ ಪ್ರಶ್ನೆ ಕೇಳದೆ ಅವಳಿಗೆ ಹಣ ಕೊಟ್ಟೆ. ಒಬ್ಬ ತಂದೆ ತನ್ನ ಮಗಳಿಗಾಗಿ ಇನ್ನೇನು ತಾನೇ ಮಾಡಲು ಸಾಧ್ಯ? ಆದರೆ ಅಂದು ಸಂಜೆ ನಿಜವಾದ ನಾಟಕ ನಡೆಯಿತು. ಅವಳು ತನ್ನ ಮಾವನನ್ನು ಕರೆದಳು. ಗ್ಯಾರೇಜ್ನ ಶಟರ್ ಎತ್ತಿದಾಗ ಅಲ್ಲಿ ನಿಂತಿತ್ತು ಹೊಚ್ಚ ಹೊಸ ರಾಯಲ್ ಎನ್ಫೀಲ್ಡ್ ಬುಲೆಟ್ ಹೊಳೆಯುತ್ತಿತ್ತು. ಸಂಪೂರ್ಣ ಹೊಸದು. ಜೂಲಿಯಾ ನೆಗೆಯುತ್ತಾ ಹೇಳಿದಳು, "ಹ್ಯಾಪಿ ಫಾದರ್ಸ್ ಡೇ ಅಪ್ಪಾ, ಈ ಬೈಕ್ ನಿಮಗಾಗಿ." ಅವಳ ಮಾವನ ಕಣ್ಣುಗಳಲ್ಲಿ ಸಂತೋಷದ ನೀರಿತ್ತು. ಅವರು ಪದೇ ಪದೇ ಹೇಳುತ್ತಿದ್ದರು, "ಮಗಳೇ, ಇಷ್ಟು ದುಬಾರಿ ಉಡುಗೊರೆಗೆ ನಾನು ಅರ್ಹನಲ್ಲ." ಆದರೆ ನನ್ನ ಮನಸ್ಸಿನಲ್ಲಿ ಕೇವಲ ಒಂದೇ ವಿಷಯ ಓಡುತ್ತಿತ್ತು: ಹದಿನೈದು ಲಕ್ಷ. ಅದೇ ಮೊತ್ತವನ್ನು ನಾನು ನನ್ನ ಮಗಳ ಕಣ್ಣೀರಿನ ಮೇಲೆ ನಂಬಿಕೆ ಇಟ್ಟು ಕೊಟ್ಟಿದ್ದೆ. ನಾನು ಕೈಯಲ್ಲಿ ಆ ಅಗ್ಗದ ರೇಜರ್ ಅನ್ನು ಹಿಡಿದು ನಿಂತಿದ್ದೆ ಮತ್ತು ನನ್ನ ಮುಂದೆ ನನ್ನ ಕಷ್ಟದ ಸಂಪಾದನೆಯಿಂದ ಖರೀದಿಸಿದ, ಆದರೆ ಇನ್ನೊಬ್ಬರ ಹೆಸರಿನಲ್ಲಿ ಹೊಳೆಯುತ್ತಿದ್ದ ಬುಲೆಟ್ ಇತ್ತು. ಆ ಕ್ಷಣ ನನಗೆ ಮೊದಲ ಬಾರಿಗೆ ಅರಿವಾಯಿತು: ನನ್ನ ಮಗಳು ಈಗ ನನ್ನನ್ನು ತಂದೆ ಎಂದು ಭಾವಿಸುತ್ತಿಲ್ಲ, ಕೇವಲ ಒಂದು ಎಟಿಎಂ ಯಂತ್ರವೆಂದು ಭಾವಿಸುತ್ತಿದ್ದಾಳೆ. ನಾನು ಏನೂ ಹೇಳಲಿಲ್ಲ, ಸುಮ್ಮನೆ ನಿಂತಿದ್ದೆ. ಆದರೆ ಒಳಗಿನಿಂದ ಒಂದು ಬೆಂಕಿ ಹೊತ್ತಿಕೊಂಡಿತು. ಮತ್ತು ಆ ಬೆಂಕಿ ನನಗೆ ಅದೇ ಕ್ಷಣದಲ್ಲಿ ಒಂದು ಪ್ರತಿಜ್ಞೆ ಮಾಡಿಸಿತು: ಈಗ ಜೂಲಿಯಾಳಿಗೆ ಸತ್ಯದ ರುಚಿ ತೋರಿಸಲೇಬೇಕು. ಆ ರಾತ್ರಿ ನಾನು ನನ್ನ ಕೋಣೆಯಲ್ಲಿ ಒಬ್ಬಂಟಿಯಾಗಿ ಕುಳಿತಿದ್ದೆ. ಟೇಬಲ್ ಮೇಲಿದ್ದ ಅಗ್ಗದ ರೇಜರ್ ಪದೇ ಪದೇ ನನ್ನ ಕಣ್ಣುಗಳನ್ನು ಸೆಳೆಯುತ್ತಿತ್ತು. ಹದಿನೈದು ಲಕ್ಷ ಮತ್ತು ಅದರ ಬದಲಿಗೆ ಕೇವಲ ನೂರು ರೂಪಾಯಿಯ ಬ್ಲೇಡ್. ಮನಸ್ಸು ಹೇಳುತ್ತಿತ್ತು, ಏನೋ ತಪ್ಪು ನಡೆಯುತ್ತಿದೆ ಎಂದು. ಆದರೆ ಮೆದುಳು ಹೇಳುತ್ತಿತ್ತು, ಇಲ್ಲ, ಅನುಮಾನ ಪಡಬೇಡ, ಏನೇ ಆದರೂ ಅವಳು ನಿನ್ನ ಮಗಳು. ಆದರೆ ಮನಸ್ಸು ಮತ್ತು ಮೆದುಳಿನ ಹೋರಾಟದಲ್ಲಿ ಕೊನೆಗೆ ಸತ್ಯದ ಹುಡುಕಾಟವೇ ಗೆದ್ದಿತು. ನಾನು ಮೊದಲು ನನ್ನ ಬ್ಯಾಂಕ್ ಪಾಸ್ಬುಕ್ ತೆಗೆದೆ. ದಿನಾಂಕ ನೋಡಿದೆ.
ಸರಿಯಾಗಿ ನಾನು ಹದಿನೈದು ಲಕ್ಷ ತೆಗೆದಿದ್ದ ದಿನ. ಮೆಮೊ ಲೈನ್ನಲ್ಲಿ ಸ್ಪಷ್ಟವಾಗಿ ತುರ್ತು ವೈದ್ಯಕೀಯ ಎಂದು ಬರೆದಿತ್ತು. ಆ ಸಮಯದಲ್ಲಿ ನಾನು ಏನನ್ನೂ ಯೋಚಿಸದೆ ಸಹಿ ಮಾಡಿದ್ದೆ. ಈಗ ಮುಂದಿನ ಹೆಜ್ಜೆ ಆಸ್ಪತ್ರೆಗೆ ಫೋನ್ ಮಾಡುವುದಾಗಿತ್ತು. ಮಾರ್ಚ್ ತಿಂಗಳಲ್ಲಿ ಶರ್ಮಾ ಎಂಬ ರೋಗಿಯ ಶಸ್ತ್ರಚಿಕಿತ್ಸೆ ಆಗಿದೆಯೇ ಎಂದು ನಾನು ಕೇಳಿದೆ. ಆಪರೇಟರ್ ದಾಖಲೆ ಪರಿಶೀಲಿಸಿ, "ಕ್ಷಮಿಸಿ ಸರ್, ನಮ್ಮಲ್ಲಿ ಆ ಹೆಸರಿನ ಯಾವುದೇ ಪ್ರಕರಣವಿಲ್ಲ" ಎಂದರು. ನಾನು ಇನ್ನೊಂದು ಆಸ್ಪತ್ರೆಗೆ ಕರೆ ಮಾಡಿದೆ. ಅದೇ ಉತ್ತರ. ಮೂರನೆಯದಕ್ಕೆ ಕರೆ ಮಾಡಿದೆ, ಅದೇ ಉತ್ತರ ಬಂದಿತು. ಎಲ್ಲಾ ಕಡೆಯಿಂದಲೂ ಸ್ಪಷ್ಟ ಉತ್ತರ ಬಂತು: ಯಾವುದೇ ಶಸ್ತ್ರಚಿಕಿತ್ಸೆ ನಡೆದಿಲ್ಲ. ನನ್ನ ಕೈಗಳು ನಡುಗಲು ಶುರುವಾದವು. ಹಣೆಯ ಮೇಲೆ ಬೆವರು ಬಂತು. ಅಂದರೆ ಜೂಲಿಯಾ ನನ್ನೊಂದಿಗೆ ಸುಳ್ಳು ಹೇಳಿದ್ದಾಳೆ, ನನ್ನ ಕಣ್ಣೀರಿನೊಂದಿಗೆ ಆಟವಾಡಿದ್ದಾಳೆ. ನಾನು ಲ್ಯಾಪ್ಟಾಪ್ ತೆರೆದು ನೇರವಾಗಿ ರಾಯಲ್ ಎನ್ಫೀಲ್ಡ್ ವೆಬ್ಸೈಟ್ಗೆ ಹೋದೆ. ಹೊಸ ಬುಲೆಟ್ ತ್ರೀ ಫಿಫ್ಟಿ ರ ಬೆಲೆ ಸುಮಾರು ಒಂದು ಪಾಯಿಂಟ್ ಒಂಬತ್ತು ಲಕ್ಷ ರೂ. ಇತ್ತು. ಮತ್ತು ಹೆಚ್ಚಿನ ಆಡ್-ಆನ್ಗಳನ್ನು ತೆಗೆದುಕೊಂಡರೆ ಎರಡು ಪಾಯಿಂಟ್ ಎರಡರಿಂದ ಎರಡು ಪಾಯಿಂಟ್ ಐದು ಲಕ್ಷದವರೆಗೆ ತಲುಪುತ್ತದೆ. ನನ್ನ ಮಗಳು ನನ್ನಿಂದ ಎಷ್ಟು ಹಣ ತೆಗೆದಿದ್ದಳೋ ಅದರಲ್ಲಿ ಆರು ಏಳು ಬುಲೆಟ್ಗಳನ್ನು ಖರೀದಿಸಬಹುದಿತ್ತು. ಈಗ ವಿಷಯ ಸ್ಪಷ್ಟವಾಗಿತ್ತು. ಯಾವುದೇ ಶಸ್ತ್ರಚಿಕಿತ್ಸೆ ಇಲ್ಲ, ಯಾವುದೇ ಕಾಯಿಲೆ ಇಲ್ಲ. ಕೇವಲ ಒಂದು ಸುಳ್ಳು ನಾಟಕ ಮತ್ತು ನನ್ನ ಕಷ್ಟದ ಸಂಪಾದನೆಯ ಹಣವನ್ನು ಖರ್ಚು ಮಾಡಿ ಬೇರೆಯವರನ್ನು ಸಂತೋಷಪಡಿಸುವ ಒಂದು ತೋರಿಕೆಯ ಪ್ರದರ್ಶನ. ನಾನು ಮೊಬೈಲ್ ತೆಗೆದೆ. ಬೆರಳು ಕರೆ ಬಟನ್ ಮೇಲೆ ನಿಂತಿತ್ತು. ಆದರೆ ಆಗ ಮನಸ್ಸು ಹೇಳಿತು, ಇಲ್ಲ, ಕೋಪದಲ್ಲಿ ಕರೆ ಮಾಡಬೇಡ. ಅವಳು ಮತ್ತೆ ಅಳುತ್ತಾಳೆ, ಮತ್ತೆ ಸುಳ್ಳು ಹೇಳುತ್ತಾಳೆ ಮತ್ತು ನೀನು ಮತ್ತೆ ಕರಗಿ ಹೋಗುತ್ತೀಯ. ನಾನು ಫೋನ್ ಹಿಂತಿರುಗಿಸಿ ಇಟ್ಟೆ. ಆ ಕ್ಷಣ ನಾನು ನಿರ್ಧರಿಸಿದೆ. ಈಗ ಹೋರಾಟ ಕಣ್ಣುಮುಚ್ಚಿ ಹಣ ಕೊಡುವ ತಂದೆಯದ್ದಾಗಿರುವುದಿಲ್ಲ. ಈಗ ಆಟ ಅವಳ ನಿಯಮಗಳ ಪ್ರಕಾರ ಅಲ್ಲ, ನನ್ನ ನಿಯಮಗಳ ಪ್ರಕಾರ ನಡೆಯುತ್ತದೆ. ನಾನು ನನ್ನ ಪತ್ನಿಯ ಫೋಟೋವನ್ನು ಎತ್ತಿಕೊಂಡು ಪಿಸುಗುಟ್ಟಿದೆ, "ಈಗ ಜೂಲಿಯಾಳಿಗೆ ನಿಜವಾದ ಪಾಠ ಸಿಗುತ್ತದೆ." ನಾನು ಸಾಕ್ಷ್ಯಗಳನ್ನು ಸಂಗ್ರಹಿಸಿ ಸುಮ್ಮನಾದೆ. ಬಹುಶಃ ನನ್ನ ಮೌನವು ಜೂಲಿಯಾಳಿಗೆ ಭಯ ತರಿಸಿತ್ತು. ಅವಳು ಫೋನ್ ಮಾಡಿ ಹಲವು ಬಾರಿ ಮಾತನಾಡಲು ಪ್ರಯತ್ನಿಸಿದಳು. ಆದರೆ ನಾನು ಉತ್ತರ ಕೊಡಲಿಲ್ಲ. ಕೆಲವೇ ದಿನಗಳಲ್ಲಿ ನನಗೆ ನೆರೆಹೊರೆಯಿಂದ ಪಿಸುಮಾತು ಕೇಳಿಬರಲು ಶುರುವಾಯಿತು. "ರಾಬರ್ಟ್ ಅವರ ಆರೋಗ್ಯ ಸರಿಯಿಲ್ಲ ಎಂದು ತೋರುತ್ತಿದೆ. ಮಾನಸಿಕ ಸ್ಥಿತಿ ಹದಗೆಡುತ್ತಿದೆ ಎಂದು ಕೇಳಿದ್ದೇವೆ. ಅವರು ತಮ್ಮ ಎಲ್ಲಾ ಆಸ್ತಿಯನ್ನು ಅಪರಿಚಿತರಿಗೆ ದಾನ ಮಾಡಲು ಹೊರಟಿದ್ದಾರಂತೆ." ನನಗೆ ಅರ್ಥವಾಯಿತು, ಇದು ಜೂಲಿಯಾಳ ಆಟ. ಯಾವ ಮಗಳು ನನ್ನ ಹಣದಿಂದ ತನ್ನ ಮಾವನಿಗೆ ಮೋಟಾರ್ಸೈಕಲ್ ಕೊಟ್ಟಳೋ, ಅವಳೇ ಈಗ ನೆರೆಹೊರೆಯವರಲ್ಲಿ ತನ್ನ ಮುದುಕ ತಂದೆಗೆ ಭ್ರಮೆ ಮತ್ತು ಮರೆವಿನ ಕಾಯಿಲೆ ಬಂದಿದೆ ಎಂದು ಕಥೆಗಳನ್ನು ಹರಡುತ್ತಿದ್ದಳು. ಈ ಕುತಂತ್ರವು ನನಗೆ ಭಯ ಹುಟ್ಟಿಸಬೇಕೆಂದಾಗಿತ್ತು. ಒಂದು ವೇಳೆ ನಾಳೆ ನಾನು ನನ್ನ ಹಕ್ಕಿನ ಬಗ್ಗೆ ಮಾತನಾಡಿದರೆ, ಜನರು "ಅರೆ, ಆ ಮುದುಕ ಹುಚ್ಚನಾಗಿದ್ದಾನೆ" ಎಂದು ಹೇಳಬಹುದು. ಆದರೆ ಈ ಬಾರಿ ನಾನು ಅವಳ ಯೋಜಿತ ನಡೆಯನ್ನು ಅವಳ ಮೇಲೆಯೇ ತಿರುಗಿಸಲು ನಿರ್ಧರಿಸಿದೆ. ನಾನು ನೇರವಾಗಿ ನನ್ನ ಡಾಕ್ಟರ್ ಬಳಿಗೆ ಹೋದೆ. ಸಂಪೂರ್ಣ ಅರಿವಿನ ಪರೀಕ್ಷೆ ಮಾಡಿಸಿದೆ. ವೈದ್ಯಕೀಯ ವರದಿ ತೆಗೆದುಕೊಂಡೆ. ಅದರ ಮೇಲೆ ರೋಗಿಯು ಸಂಪೂರ್ಣವಾಗಿ ಆರೋಗ್ಯವಾಗಿದ್ದಾನೆ ಮತ್ತು ಮಾನಸಿಕವಾಗಿ ಸಮರ್ಥನಾಗಿದ್ದಾನೆ ಎಂದು ಸ್ಪಷ್ಟವಾಗಿ ಬರೆದಿತ್ತು. ನಂತರ ನಾನು ಬ್ಯಾಂಕ್ ಮ್ಯಾನೇಜರ್ರನ್ನು ಭೇಟಿಯಾದೆ. ಅಲ್ಲಿ ನಾನು ಹಲವು ವರ್ಷಗಳಿಂದ ಖಾತೆಗಳನ್ನು ನಡೆಸುತ್ತಿದ್ದೇನೆ. ಮೇಡಂ, ಯಾರಾದರೂ ನನ್ನ ಹಣದ ಬಗ್ಗೆ ಅನುಮಾನಪಟ್ಟರೆ ಈ ಎಲ್ಲ ದಾಖಲೆಗಳನ್ನು ಇಟ್ಟುಕೊಳ್ಳಿ ಎಂದು ಹೇಳಿದೆ.
ಅವರು ಸಮ್ಮತಿಸಿದರು ಮತ್ತು ನನ್ನ ಸಹಿಯೊಂದಿಗೆ ಒಂದು ಟಿಪ್ಪಣಿ ಹಾಕಿದರು: ಗ್ರಾಹಕರು ಸಂಪೂರ್ಣವಾಗಿ ಬುದ್ಧಿವಂತರು ಮತ್ತು ಪ್ರಜ್ಞೆಯಲ್ಲಿದ್ದಾರೆ. ತಮ್ಮ ನಿರ್ಧಾರಗಳನ್ನು ತಾವೇ ತೆಗೆದುಕೊಳ್ಳಬಹುದು. ಇಷ್ಟೇ ಅಲ್ಲದೆ, ನಾನು ಸಾಕ್ಷಿಗಳಾಗಬಲ್ಲ ಇಬ್ಬರು ಹಳೆಯ ಸ್ನೇಹಿತರಿಂದ ಲಿಖಿತ ಹೇಳಿಕೆ ತೆಗೆದುಕೊಂಡೆ. ರಾಬರ್ಟ್ ಸಂಪೂರ್ಣವಾಗಿ ಸರಿಯಾಗಿದ್ದಾರೆ. ಅವರ ಆಲೋಚನೆ ಮತ್ತು ನಿರ್ಧಾರಗಳು ಸಂಪೂರ್ಣವಾಗಿ ಸ್ಪಷ್ಟವಾಗಿವೆ. ಈಗ ಜೂಲಿಯಾ ನೆರೆಹೊರೆಯವರಲ್ಲಿ ಏನೇ ಹೇಳಿದರೂ, ನನ್ನ ಬಳಿ ಪ್ರತಿ ಹೆಜ್ಜೆಗೂ ಸಾಕ್ಷ್ಯವಿತ್ತು. ಆ ರಾತ್ರಿ ನಾನು ನನ್ನ ಪತ್ನಿಯ ಭಾವಚಿತ್ರದ ಮುಂದೆ ಕೈಜೋಡಿಸಿ, "ನೋಡು, ಈ ಬಾರಿ ನೀನು ಏನು ಮಾಡುತ್ತಿದ್ದೆಯೋ ಅದನ್ನೇ ನಾನು ಮಾಡುತ್ತಿದ್ದೇನೆ. ಅದು ಕೂಡ ನೇರ ಮತ್ತು ಹಿಂಜರಿಕೆಯಿಲ್ಲದೆ" ಎಂದೆ. ಮಾರನೇ ದಿನ ಬೆಳಿಗ್ಗೆ ನಾನು ಫೋನ್ ತೆಗೆದು ವಕೀಲರಿಗೆ ಕರೆ ಮಾಡಿದೆ. ನಾನು ನನ್ನ ವಿಲ್ ಅನ್ನು ಬದಲಾಯಿಸಬೇಕು ಮತ್ತು ಈ ಬಾರಿ ಅದರಲ್ಲಿ ನನ್ನ ಮಗಳ ಹೆಸರು ಇರುವುದಿಲ್ಲ. ಗ್ರಾಮದ ದೊಡ್ಡ ಉದ್ಯಾನವನದಲ್ಲಿ ಮಧ್ಯಾಹ್ನದ ಬಿಸಿಲು ತಣ್ಣಗಾಗುತ್ತಿತ್ತು. ಅಲ್ಲಿ ನಾನು ಜೂಲಿಯಾಳ ಮಾವ ಶರ್ಮಾ ಅವರನ್ನು ನೋಡಿದೆ. ಅವರು ತಮ್ಮ ಹೊಳೆಯುವ ಹೊಸ ಬುಲೆಟ್ ಅನ್ನು ಸ್ವಚ್ಛಗೊಳಿಸುತ್ತಿದ್ದರು. ಅವರ ಮುಖದಲ್ಲಿ ಹೊಸ ಆಟಿಕೆ ಸಿಕ್ಕ ಮಗುವಿನಷ್ಟೇ ಹೆಮ್ಮೆ ಇತ್ತು. ನಾನು ನಿಧಾನವಾಗಿ ಅವರ ಬಳಿ ಹೋಗಿ, "ಬೈಕ್ ಸುಂದರವಾಗಿದೆ ಶರ್ಮಾಜಿ" ಎಂದೆ. ಅವರು ನಗುತ್ತಾ ಉತ್ತರಿಸಿದರು, "ಹೌದು, ಸೊಸೆ ಕೊಟ್ಟಿದ್ದಾರೆ. ಯಾವ ಮಗಳು ತನ್ನ ಮಾವನಿಗಾಗಿ ಇಷ್ಟು ಮಾಡುತ್ತಾಳೆ? ನಾನು ಅದೃಷ್ಟಶಾಲಿ." ಅವರ ಮಾತು ಕೇಳಿ ನನ್ನ ಹೃದಯ ಇನ್ನಷ್ಟು ಭಾರವಾಯಿತು. ನಾನು ಸುಮ್ಮನೆ ನನ್ನ ಬ್ಯಾಗ್ ತೆರೆದು ಕಾಗದಗಳನ್ನು ಅವರ ಮುಂದೆ ಇಟ್ಟೆ. "ಶರ್ಮಾ ಅವರೇ, ದಯವಿಟ್ಟು ಇವುಗಳನ್ನು ನೋಡಿ." ಮೊದಲು ನಾನು ಅವರಿಗೆ ಹದಿನೈದು ಲಕ್ಷ ತೆಗೆದಿದ್ದ ಬ್ಯಾಂಕ್ ಸ್ಟೇಟ್ಮೆಂಟ್ ತೋರಿಸಿದೆ. ನಂತರ ಆಸ್ಪತ್ರೆಗಳ ಕಾಗದಗಳು. ಆ ಹೆಸರಿನಲ್ಲಿ ಯಾವುದೇ ಶಸ್ತ್ರಚಿಕಿತ್ಸೆ ಆಗಿಲ್ಲ ಎಂದು ಅಲ್ಲಿ ಸ್ಪಷ್ಟವಾಗಿ ಬರೆದಿತ್ತು. ಆ ಕಾಗದಗಳನ್ನು ನೋಡುತ್ತಾ ಅವರ ಮುಖದ ಬಣ್ಣ ಮಾಸಿತು. "ನೀವು ಏನು ಹೇಳುತ್ತಿದ್ದೀರಿ? ಶಸ್ತ್ರಚಿಕಿತ್ಸೆಯೇ? ಯಾರಿಗೆ?" ನಾನು ಶಾಂತ ಧ್ವನಿಯಲ್ಲಿ ಹೇಳಿದೆ, "ಹೌದು, ಶಸ್ತ್ರಚಿಕಿತ್ಸೆಗೆಂದು ಸುಳ್ಳು ಹೇಳಿ ನನ್ನಿಂದ ಹಣ ತೆಗೆದುಕೊಂಡಿದ್ದಳು ಮತ್ತು ಆ ಹಣ ಯಾವುದೇ ಸರ್ಜರಿಗಾಗಿ ಬಳಸಿಲ್ಲ. ಅದೇ ಹಣದಿಂದ ಈ ಬೈಕ್ ಅನ್ನು ಖರೀದಿಸಲಾಗಿದೆ." ಶರ್ಮಾ ಅವರು ತತ್ತರಿಸುತ್ತಾ ಮೋಟಾರ್ ಸೈಕಲ್ ಅನ್ನು ದಿಟ್ಟಿಸಿ ನೋಡುತ್ತಾ ನಿಂತರು. "ಅಂದರೆ ನಾನು ಕಳೆದ ಹಲವು ದಿನಗಳಿಂದ ಕಳುವಾದ ಹಣದ ಮೇಲೆ ಸವಾರಿ ಮಾಡುತ್ತಿದ್ದೆ?" ಅವರ ಧ್ವನಿ ಒಡೆದಿತ್ತು. ಅವರು ತಮ್ಮ ಹಣೆಯ ಮೇಲೆ ಕೈ ಇಟ್ಟುಕೊಂಡು ಸ್ವಲ್ಪ ಹೊತ್ತು ಸುಮ್ಮನೆ ನಿಂತರು. ನಂತರ ಇದ್ದಕ್ಕಿದ್ದಂತೆ ಹೇಳಿದರು, "ಜೂಲಿಯಾ ನಿಮಗೆ ಮೋಸ ಮಾಡಿದಳು ಮತ್ತು ನನಗೂ ಅವಳು ನಾಚಿಕೆ ಆಗುವಂತೆ ಮಾಡಿದಳು." ನಾನು ಅವರ ಭುಜ ಹಿಡಿದು, "ನೀವು ತಪ್ಪಿತಸ್ಥರಲ್ಲ. ನೀವು ಕೇವಲ ನಂಬಿದ್ರಿ. ನಿಜವಾದ ಅಪರಾಧ ಆ ಹುಡುಗಿಯದ್ದು. ಅವಳು ನನ್ನನ್ನು ತಂದೆಯೆಂದು ಮತ್ತು ನಿಮ್ಮನ್ನು ಗೌರವಾನ್ವಿತ ಹಿರಿಯರೆಂದು ತಿಳಿದು ನಮ್ಮೊಂದಿಗೆ ಆಟವಾಡಿದಳು." ಶರ್ಮಾ ಅವರ ಮುಖ ಕೆಂಪಾಯಿತು. ಅವರ ಕಣ್ಣುಗಳಲ್ಲಿ ಕೋಪ ಮತ್ತು ಅವಮಾನ ಎರಡೂ ಇದ್ದವು. "ಇಲ್ಲ, ಇದನ್ನು ಸಹಿಸುವುದಿಲ್ಲ. ನಾನು ಇಂದೇ ಈ ಬೈಕನ್ನು ಮಾರುತ್ತೇನೆ ಮತ್ತು ನಿಮ್ಮ ಹಣವನ್ನು ಹಿಂತಿರುಗಿಸುತ್ತೇನೆ" ಎಂದರು. ನಾನು ಹೇಳಿದೆ, "ಅಗತ್ಯವಿಲ್ಲ. ನನಗೆ ಸತ್ಯ ತಿಳಿದಿದ್ದೇ ಸಾಕು." ಆದರೆ ಅವರು ಹಿಂದೆ ಸರಿಯಲೇ ಇಲ್ಲ. ಮೊಬೈಲ್ ತೆಗೆದು ತಕ್ಷಣ ತಮ್ಮ ಮಗನಿಗೆ ಕರೆ ಮಾಡಿದರು. "ಜೂಲಿಯಾಳನ್ನು ಮನೆಗೆ ಕರೆಸು. ಈಗಲೇ, ಇದೇ ಕ್ಷಣ." ಸ್ವಲ್ಪ ಸಮಯದ ನಂತರ ಜೂಲಿಯಾ ಅಲ್ಲಿಗೆ ಬಂದಳು. ಅವಳ ಮುಖದ ಮೇಲೆ ಅದೇ ಕೃತಕ ನಗು ಇತ್ತು.
ಅಪ್ಪಾಜಿ, ಬೈಕ್ ಹೇಗಿದೆ? ಶರ್ಮಾ ಅವರು ಗುಡುಗಿದರು. ಸುಮ್ಮನಿರು. ನೀನು ನಿನ್ನ ತಂದೆಯನ್ನು ಲೂಟಿ ಮಾಡಿ ನನಗೆ ಈ ಉಡುಗೊರೆ ಕೊಟ್ಟಿದ್ದೀಯಾ? ನಿನಗೆ ನಾಚಿಕೆಯಾಗಲಿಲ್ಲವೇ? ಅಳುತ್ತಾ ಹಣ ಕೇಳಿ ಇಲ್ಲಿ ನನ್ನ ಮುಂದೆ ಆಡಂಬರ ಮಾಡುತ್ತಿದ್ದೀಯಾ? ಜೂಲಿಯಾ ದಿಗ್ಭ್ರಮೆಗೊಂಡಳು. ಅವಳ ಕಣ್ಣುಗಳು ಅಚ್ಚರಿಯಿಂದ ಅಗಲವಾದವು. ಇಲ್ಲ, ಇಲ್ಲ ಅಪ್ಪಾಜಿ, ನೀವು ತಪ್ಪಾಗಿ ಅರ್ಥ ಮಾಡಿಕೊಂಡಿದ್ದೀರಿ. ಶರ್ಮಾ ಅವರು ಬೈಕ್ ಕೀಯನ್ನು ಅವಳ ಕಡೆಗೆ ಎಸೆದರು. ಇದೇ ಕ್ಷಣ ಈ ಮೋಟಾರ್ ಸೈಕಲನ್ನು ಮಾರಾಟ ಮಾಡು ಮತ್ತು ನಿನ್ನ ತಂದೆಯ ಪ್ರತಿಯೊಂದು ಪೈಸೆಯನ್ನು ಹಿಂತಿರುಗಿಸು. ಇಲ್ಲದಿದ್ದರೆ ನಾನೇ ಪೊಲೀಸ್ ಠಾಣೆಗೆ ಹೋಗಿ ಹೇಳಿಕೆ ಕೊಡುತ್ತೇನೆ. ಅವಳ ಕೃತಕ ಅಸಹಾಯಕತೆ ಮತ್ತು ಸುಳ್ಳು ಕಣ್ಣೀರು ಈ ಬಾರಿ ಯಾರ ಮೇಲೂ ಪರಿಣಾಮ ಬೀರಲಿಲ್ಲ. ನಾನು ಮೌನವಾಗಿ ನಿಂತು ಎಲ್ಲವನ್ನೂ ನೋಡುತ್ತಿದ್ದೆ. ಆದರೆ ಒಳಗಡೆ ಒಂದು ಸಮಾಧಾನವಿತ್ತು. ಸಂಜೆಯೊಳಗೆ ಬೈಕ್ ಡೀಲರ್ ಬಳಿಗೆ ತಲುಪಿತ್ತು. ಸಿಕ್ಕ ಹಣದಲ್ಲಿನ ಕೊರತೆಯನ್ನು ಸ್ವತಃ ಶರ್ಮಾ ಅವರೇ ಪೂರ್ಣಗೊಳಿಸಿದರು. ಮತ್ತು ಸ್ವಲ್ಪ ಸಮಯದ ನಂತರ ಅವರು ನನ್ನ ಮನೆಯ ಬಾಗಿಲಲ್ಲಿ ನಿಂತಿದ್ದರು. ಕೈಯಲ್ಲಿ ಒಂದು ದಪ್ಪ ಲಕೋಟೆ ಇತ್ತು. "ಇದು ತೆಗೆದುಕೊಳ್ಳಿ" ಎಂದರು. "ಪ್ರತಿ ರೂಪಾಯಿ ಹಿಂತಿರುಗಿಸಿದ್ದೇನೆ ಮತ್ತು ಕೇಳಿ, ಇಂದಿನಿಂದ ಜೂಲಿಯಾ ನನ್ನ ಮನೆಯ ಮಿತಿಯೊಳಗೆ ಸಹ ಕಾಲಿಡುವುದಿಲ್ಲ. ತನ್ನ ತಂದೆಗೆ ಮೋಸ ಮಾಡಿದವಳು ಯಾರ ಗೌರವವನ್ನೂ ಪಡೆಯಲು ಸಾಧ್ಯವಿಲ್ಲ." ನಾನು ಹಣವನ್ನು ತೆಗೆದುಕೊಂಡೆ. ಆ ರಾತ್ರಿ ನಾನು ಲಕೋಟೆಯನ್ನು ನನ್ನ ಬಳಿ ಇಟ್ಟುಕೊಂಡೆ ಮತ್ತು ಪತ್ನಿಯ ಭಾವಚಿತ್ರವನ್ನು ನೋಡುತ್ತಾ ಪಿಸುಗುಟ್ಟಿದ್ದೆ, ಈಗ ಜೂಲಿಯಾಳಿಗೆ ಅವಳ ನಿಜವಾದ ಬೆಲೆ ಏನು ಎಂದು ತಿಳಿಸುವ ಸಮಯ ಬಂದಿದೆ. ಸಂಜೆಯ ಸಮಯವಾಗಿತ್ತು. ಆಕಾಶದಲ್ಲಿ ತಿಳಿ ಕೆಂಪು ಬಣ್ಣವಿತ್ತು. ಗಾಳಿಯಲ್ಲಿ ತಂಪು ಮೌನವಿತ್ತು. ನಾನು ನನ್ನ ಸಣ್ಣ ಮನೆಯ ವರಾಂಡದಲ್ಲಿ ಕುಳಿತಿದ್ದೆ. ಎದುರಿನ ಟೇಬಲ್ ಮೇಲೆ ಇಟ್ಟಿದ್ದ ದಪ್ಪ ಲಕೋಟೆ ನನ್ನನ್ನು ಪದೇ ಪದೇ ನೋಡುತ್ತಿತ್ತು. ಒಳಗೆ ನನ್ನ ಕಷ್ಟದ ಸಂಪಾದನೆಯ ಹಣವಿತ್ತು. ಅದನ್ನು ಮೂರು ತಿಂಗಳ ಹಿಂದೆ ನನ್ನ ಮಗಳು ಜೂಲಿಯಾ ಕಣ್ಣೀರಿನ ನೆಪದಲ್ಲಿ ತೆಗೆದುಕೊಂಡು ಹೋಗಿದ್ದಳು. ಆ ಸಮಯದಲ್ಲಿ ನಾನು ಯೋಚಿಸಿದ್ದೆ, ಮಗಳಿಗೆ ನಾನು ಸಹಾಯ ಮಾಡದಿದ್ದರೆ ಯಾರು ಮಾಡುತ್ತಾರೆ? ನಾನು ಪ್ರಶ್ನಿಸದೆ ಎಲ್ಲವನ್ನೂ ಕೊಟ್ಟಿದ್ದೆ. ಆದರೆ ಇಂದು ಆ ಹಣ ನನ್ನ ಬಳಿ ಮರಳಿ ಬಂದಿತ್ತು. ವ್ಯತ್ಯಾಸ ಇಷ್ಟೇ ಇತ್ತು. ಈಗ ಆ ಹಣ ಕೇವಲ ಹಣವಾಗಿರಲಿಲ್ಲ. ಈ ಹಣ ನನ್ನ ಸ್ವಂತ ಮಗಳು ನನಗೆ ನೀಡಿದ ಮೋಸದ ಆ ನೋವಿನ ಸಾಕ್ಷ್ಯವಾಗಿತ್ತು. ನಾನು ನಿಧಾನವಾಗಿ ನನ್ನ ಪತ್ನಿಯ ಭಾವಚಿತ್ರವನ್ನು ಎತ್ತಿಕೊಂಡೆ. "ನೋಡು, ನಿನ್ನ ಮಗಳು ಎಲ್ಲಿಗೆ ತಲುಪಿದ್ದಾಳೆ" ಎಂದು ನಾನು ನಿಧಾನವಾಗಿ ಹೇಳಿದೆ. "ಇಂದು ಅವಳು ತಂದೆಯನ್ನು ಕೇವಲ ಹಣದ ಚೀಲ ಎಂದು ಭಾವಿಸುತ್ತಾಳೆಂದು ಸಾಬೀತುಪಡಿಸಿದಳು. ಆದರೆ ಈಗ ಆಟ ಬದಲಾಯಿಸುವ ಸಮಯ ಬಂದಿದೆ. ಮರುದಿನ ಬೆಳಿಗ್ಗೆ ನಾನು ನನ್ನ ವಕೀಲರ ಕಚೇರಿಗೆ ಹೋದೆ. ವಕೀಲೆ ಬುದ್ಧಿವಂತ ಮತ್ತು ಕಠಿಣ ಮಹಿಳೆಯಾಗಿದ್ದಳು. ಅವಳು ನನ್ನ ಎಲ್ಲ ಕಾಗದಗಳನ್ನು ನೋಡಿದಳು. ಬ್ಯಾಂಕ್ ಸ್ಟೇಟ್ಮೆಂಟ್, ಆಸ್ಪತ್ರೆಗಳ ಉತ್ತರಗಳು ಮತ್ತು ನನ್ನ ಮಾನಸಿಕ ಸ್ಥಿತಿ ಸಂಪೂರ್ಣವಾಗಿ ಸರಿಯಾಗಿದೆ ಎಂದು ಬರೆದಿದ್ದ ವರದಿ. "ನೀವು ಸಂಪೂರ್ಣವಾಗಿ ಸರಿಯಾದ ನಿರ್ಧಾರ ತೆಗೆದುಕೊಳ್ಳುತ್ತಿದ್ದೀರಿ," ಅವಳು ಹೇಳಿದಳು. "ಮಗಳು ಮೋಸ ಮಾಡಿದರೆ ವೀಲ್ ಬದಲಾಯಿಸುವುದೇ ದೊಡ್ಡ ಉತ್ತರ." ನಾನು ತಲೆ ಆಡಿಸಿದೆ. ನನ್ನ ಎಲ್ಲ ಜಮೀನು, ಮನೆ ಮತ್ತು ಬ್ಯಾಂಕ್ ಖಾತೆ ಈಗ ಬೇರೆಯವರಿಗೆ ಹೋಗುತ್ತದೆ. ಅನಾಥ ಮಕ್ಕಳಿಗಾಗಿ ಮಾಡಿದ ಟ್ರಸ್ಟ್ಗೆ ಅಥವಾ ದೇವಸ್ಥಾನದ ಪುನರ್ನಿರ್ಮಾಣಕ್ಕಾಗಿ. ಯಾರು ನಿಜವಾಗಿಯೂ ಈ ಹಣವನ್ನು ಗೌರವಿಸುತ್ತಾರೋ ಅವರಿಗೆ. "ಮಗಳಿಗಾಗಿ?" ವಕೀಲೆ ಕೇಳಿದಳು. ನಾನು ನನ್ನ ಜೇಬಿನಿಂದ ಒಂದು ಸಣ್ಣ ಪ್ಯಾಕೆಟ್ ತೆಗೆದೆ. ಅದೇ ಅಗ್ಗದ ಶೇವಿಂಗ್ ರೇಜರ್. "ಇದಕ್ಕಾಗಿ ಐದು ಸಾವಿರ ಬರೆದುಬಿಡಿ. ಇದರಿಂದ ನನ್ನ ಮಗಳು ತನ್ನ ತಂದೆಯ ಕಷ್ಟದ ಸಂಪಾದನೆಯನ್ನು ಎಷ್ಟು ಅಗ್ಗವೆಂದು ಭಾವಿಸಿದಳು ಎಂದು ಯಾವಾಗಲೂ ನೆನಪಿರಲಿ."
ವಕೀಲೆ ಕೆಲವು ಕ್ಷಣ ಮೌನವಾಗಿದ್ದಳು. ನಂತರ ಹೇಳಿದಳು, "ಈ ನಿರ್ಧಾರ ಕಠೋರವಾಗಿದೆ, ಆದರೆ ಬಹುಶಃ ಇದೇ ನ್ಯಾಯ." ಇತ್ತ ಜೂಲಿಯಾಳಿಗೆ ವಿಷಯ ತಿಳಿದುಹೋಗಿತ್ತು. ನೆರೆಹೊರೆಯಲ್ಲಿ ವದಂತಿಗಳು ಹರಡಿದ್ದವು, ನಾನು ನನ್ನ ವಿಲ್ ಅನ್ನು ಬದಲಾಯಿಸಿದ್ದೇನೆ ಎಂದು. ಅವಳು ಗಾಬರಿಯಿಂದ ನನ್ನ ಮನೆಗೆ ಬಂದಳು. "ಅಪ್ಪ, ನಾನೇನು ಕೇಳುತ್ತಿದ್ದೇನೆ? ಜನರು ನೀವು ಎಲ್ಲಾ ಆಸ್ತಿಯನ್ನು ಬೇರೆಯವರ ಹೆಸರಿಗೆ ಮಾಡಿದ್ದೀರಿ ಎಂದು ಹೇಳುತ್ತಿದ್ದಾರೆ" ಎಂದಳು. ನಾನು ಶಾಂತಿಯಿಂದ ಹೇಳಿದೆ, "ಹೌದು, ಸರಿಯಾಗಿಯೇ ಕೇಳಿದ್ದೀಯ. ಈಗ ನನ್ನ ಎಲ್ಲಾ ಆಸ್ತಿಯೂ ದಾನವಾಗುತ್ತದೆ ಮತ್ತು ನೀನು ನನಗೆ ಏನು ಕೊಟ್ಟಿದ್ದೀಯೋ ಅದೇ ನಿನಗೆ ಸಿಗುತ್ತದೆ. ಒಂದು ಅಗ್ಗದ ರೇಜರ್ ಮತ್ತು ಐದು ಸಾವಿರ. ಅವಳ ಮುಖದ ಬಣ್ಣ ಮಾಸಿತು. "ಡ್ಯಾಡ್, ನೀವು ಹೀಗೆ ಮಾಡಬಹುದೇ? ನಾನು ನಿಮ್ಮ ಮಗಳು, ನಿಮ್ಮ ರಕ್ತ." ನಾನು ದೀರ್ಘ ಉಸಿರು ತೆಗೆದುಕೊಂಡೆ. "ಮಗಳು ಅಂದರೆ ತಂದೆಯ ಮಾನವನ್ನು ಕಾಪಾಡುವವಳು. ನೀನು ನನ್ನನ್ನು ತಂದೆ ಎಂದು ಭಾವಿಸಲಿಲ್ಲ, ಕೇವಲ ಎಟಿಎಂ ಎಂದು ಭಾವಿಸಿದೆ. ಯಾವ ದಿನ ನೀನು ಸುಳ್ಳು ಹೇಳಿ ನನ್ನ ಹಣ ತೆಗೆದುಕೊಂಡು ನಿನ್ನ ಮಾವನಿಗೆ ಬುಲೆಟ್ ಕೊಡಿಸಿದೆಯೋ, ಅದೇ ದಿನ ನೀನು ಈ ಸಂಬಂಧವನ್ನು ಮುರಿದಿದ್ದೀಯ." ಜೂಲಿಯಾ ಕಿರುಚಾಡಲು ಶುರುಮಾಡಿದಳು. "ಜನರು ಏನನ್ನುತ್ತಾರೆ? ನನ್ನ ಗೌರವದ ಕಥೆ ಏನು?" ನಾನು ಕಠಿಣವಾಗಿ ಉತ್ತರಿಸಿದೆ, "ಗೌರವ ಹಣದಿಂದಲ್ಲ, ಕೆಲಸಗಳಿಂದ ಸಿಗುತ್ತದೆ. ಮತ್ತು ನಿನ್ನ ಕೆಲಸಗಳು ಎಲ್ಲರಿಗೂ ತಿಳಿದಿದೆ." ಕೆಲವು ದಿನಗಳ ನಂತರ ಗ್ರಾಮದ ದೇವಸ್ಥಾನದ ಆವರಣದಲ್ಲಿ ಪಂಚಾಯಿತಿ ಸಭೆ ನಡೆಯಿತು. ಜನರು ಜಮಾಯಿಸಿದ್ದರು, ಏಕೆಂದರೆ ಎಲ್ಲರೂ ಮುದುಕ ತಂದೆ ಮತ್ತು ಮಗಳ ನಡುವಿನ ನಿಜವಾದ ವಿಷಯ ಏನು ಎಂದು ಕೇಳಲು ಬಯಸಿದ್ದರು. ನಾನು ಎದ್ದು ನಿಂತು ಎಲ್ಲರ ಮುಂದೆ ಹೇಳಿದೆ, "ಸ್ನೇಹಿತರೇ, ನಾನು ಈ ಗ್ರಾಮದಲ್ಲಿ ನಲವತ್ತು ವರ್ಷ ಕಷ್ಟಪಟ್ಟಿದ್ದೇನೆ. ಕಾರ್ಖಾನೆಯಲ್ಲಿ ಕೆಲಸ ಮಾಡಿದೆ, ಹೊಲಗಳನ್ನು ಉಳುಮೆ ಮಾಡಿದೆ, ಹನಿ ಹನಿ ಉಳಿತಾಯ ಮಾಡಿದೆ. ಎಲ್ಲವನ್ನೂ ನನ್ನ ಮಗಳ ಹೆಸರಿಗೆ ಇಡುವ ಕನಸು ಕಂಡಿದ್ದೆ. ಆದರೆ ನನ್ನ ಮಗಳು ನನ್ನ ನಂಬಿಕೆಯನ್ನು ಮುರಿದಳು. ಸುಳ್ಳು ಹೇಳಿ ನನ್ನದೇ ಹಣದಿಂದ ಬೇರೆಯವರಿಗೆ ಗಿಫ್ಟ್ ಕೊಟ್ಟಳು. ನನಗೆ ನೂರು ರೂಪಾಯಿ ರೇಜರ್ ಕೊಟ್ಟಳು ಮತ್ತು ತನ್ನ ಮಾವನಿಗೆ ಲಕ್ಷಗಳ ಬೈಕ್. ಜನರ ನಡುವೆ ಪಿಸುಮಾತು ಕೇಳಿಬರಲು ಶುರುವಾಯಿತು. ಎಲ್ಲರ ಕಣ್ಣುಗಳು ಜೂಲಿಯಾಳ ಕಡೆಗೆ ತಿರುಗಿದವು. ನಾನು ಕಾಗದಗಳನ್ನು ಎಲ್ಲರಿಗೂ ತೋರಿಸಿದೆ. ಬ್ಯಾಂಕ್ ದಾಖಲೆ, ಆಸ್ಪತ್ರೆಯ ಪತ್ರಗಳು, ಬೈಕ್ ರಶೀದಿ. "ಇದು ನೋಡಿ, ಹೇಗೆ ಮೋಸ ಮಾಡಲಾಗಿದೆ ಎಂಬುದಕ್ಕೆ ಇದು ಸಾಕ್ಷ್ಯ. ಆದರೆ ಈಗ ನಾನು ನಿರ್ಧರಿಸಿದ್ದೇನೆ, ನನ್ನ ಆಸ್ತಿ ಈಗ ಸಮಾಜದ ಹೆಸರಿಗೆ ಹೋಗುತ್ತದೆ. ಇದರಿಂದ ಮುಂದೆ ಬೇರೆ ಯಾವುದೇ ಹಿರಿಯರು ಮೋಸ ಹೋಗಬಾರದು." ಸಭೆಯಲ್ಲಿ ಚಪ್ಪಾಳೆ ಮೊಳಗಿತು. ಹಿರಿಯರು ನನ್ನ ಬೆನ್ನು ತಟ್ಟಿದರು. ಮಹಿಳೆಯರು, "ಸರಿಯಾಗಿ ಮಾಡಿದ್ದೀರಿ ಅಣ್ಣ, ತಂದೆಗೆ ಮೋಸ ಮಾಡಿದವಳಿಗೆ ಯಾವುದೇ ಹಕ್ಕಿಲ್ಲ" ಎಂದರು. ಜೂಲಿಯಾ ಅಳುತ್ತಿದ್ದಳು. ಆದರೆ ಈಗ ಅವಳ ಮಾತನ್ನು ಕೇಳಲು ಯಾರೂ ಸಿದ್ಧರಿರಲಿಲ್ಲ. ಆ ಸಂಜೆ ನಾನು ಒಬ್ಬಂಟಿಯಾಗಿ ನನ್ನ ಮನೆಗೆ ಮರಳಿದೆ. ಕಿಟಕಿಯಿಂದ ಹೊರಗೆ ನೋಡಿದರೆ ಜೂಲಿಯಾ ನನ್ನೊಂದಿಗೆ ಶಾಲೆಗೆ ಹೋಗುತ್ತಿದ್ದ ಅದೇ ರಸ್ತೆ ಕಾಣುತ್ತಿತ್ತು. ಆಗ ಅವಳು ನನ್ನ ಕೈಯನ್ನು ಬಿಗಿಯಾಗಿ ಹಿಡಿದಿರುತ್ತಿದ್ದಳು ಮತ್ತು ಇಂದು ಅದೇ ಕೈ ನನ್ನ ವಿರುದ್ಧ ಎತ್ತಿದೆ. ನೋವು ಇತ್ತು, ಆದರೆ ಮನಸ್ಸಿನಲ್ಲಿ ಶಾಂತಿಯೂ ಇತ್ತು. ಏಕೆಂದರೆ ನಾನು ಮೊದಲ ಬಾರಿಗೆ ನನಗಾಗಿ ನಿಲ್ಲಲು ಕಲಿತಿದ್ದೆ. ನಾನು ಪತ್ನಿಯ ಚಿತ್ರದ ಕಡೆಗೆ ನೋಡಿದೆ ಮತ್ತು ಹೇಳಿದೆ, "ಇಂದು ನಿನ್ನ ಗಂಡ ಸೋಲುವ ತಂದೆಯಲ್ಲ, ಬದಲಿಗೆ ಗೆಲ್ಲುವ ಮನುಷ್ಯನಾಗಿದ್ದಾನೆ ಮತ್ತು ಇದೇ ದೊಡ್ಡ ಉಡುಗೊರೆ."
ಈ ಕಥೆ ಕೇವಲ ನನ್ನದಲ್ಲ, ಇದು ತಮ್ಮ ಮಕ್ಕಳ ಮೇಲೆ ಕಣ್ಣು ಮುಚ್ಚಿ ನಂಬಿಕೆ ಇಡುವ ಪ್ರತಿಯೊಬ್ಬ ತಂದೆ ತಾಯಿಯ ಕಥೆ. ಪ್ರೀತಿಸುವುದು ಮುಖ್ಯ, ಆದರೆ ಕಣ್ಣುಮುಚ್ಚಿ ಎಲ್ಲವನ್ನೂ ಕಳೆದುಕೊಳ್ಳುವುದು ಸರಿಯಲ್ಲ. ಮಕ್ಕಳನ್ನು ಬೆಳೆಸಿ, ಅವರಿಗೆ ಕನಸುಗಳನ್ನು ಕೊಡಿ, ಆದರೆ ನಿಮ್ಮ ಗೌರವ ಮತ್ತು ಕಷ್ಟದ ಸಂಪಾದನೆಯನ್ನು ಎಂದಿಗೂ ಅಷ್ಟು ಅಗ್ಗವಾಗಲು ಬಿಡಬೇಡಿ. ಯಾರಾದರೂ ಅದನ್ನು ಅನಗತ್ಯವಾಗಿ ಉಪಯೋಗಿಸಿಕೊಳ್ಳಲು ಬಿಡಬೇಡಿ. ಸ್ನೇಹಿತರೆ, ಈ ಕಥೆ ನಿಮ್ಮ ಹೃದಯವನ್ನು ಮುಟ್ಟಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ನಲ್ಲಿ ತಿಳಿಸಿ ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಇನ್ನೊಂದು ಸುಂದರವಾದ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಕಥೆ ಕೇಳಿದ್ದಕ್ಕಾಗಿ ಧನ್ಯವಾದಗಳು.